ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ಫೈನಲಿ ಶಿವರಾತ್ರಿ ಹಬ್ಬಕ್ಕೇನೆ ಬರ್ತಕ್ಕಂಥದ್ದು. ಸೊ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡ್ತೀವಂತ Laxmi hebbalkar ಅವರು ಅಪ್ಡೇಟ್ ಕೊಟ್ಟಿದ್ರು. ಮುಂಚೆನೂ ಕೂಡ ಮಹಾಶಿವರಾತ್ರಿ ಹಬ್ಬಕ್ಕೆ ಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕೂಡ ಬರ್ತಾ ಇದ್ವು. ಅದರ ಪ್ರಕಾರ ಈಗ ಹಣ ರಿಲೀಸ್ ಆಗ್ತಕ್ಕಂಥದ್ದು. ಸೊ ಎಲ್ಲನೂ ಕೂಡ ಡಿಲೇ ಆಗ್ತಾ ಆಗ್ತಾ ಬಂದು ಫೈನಲಿ ನಿಮಗೆ ಮಹಾಶಿವರಾತ್ರಿ ಹಬ್ಬಕ್ಕೇನೆ ಹಣ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲ ಕಂತುಗಳಿಗೆ ಒಂದೊಂದು ಹಬ್ಬವನ್ನ ಹುಡುಕ್ತಾ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ. ಸೊ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಬ್ಬಕ್ಕಾದ್ರೂ ಬಿಡ್ಲಿ, ಆದ್ರೆ ಬಿಡ್ಲಿ ಸಾಕು, ನಮ್ಗೇನಿಲ್ಲ. ಈಗ ಹಣ ಮೂರು ತಿಂಗಳದು ಪೆಂಡಿಂಗ್ ಉಳಿದಿದೆ, ಇನ್ನೇನು ಫೆಬ್ರವರಿ ಕೂಡ ಮುಗಿದೋಗುತ್ತೆ. ಟೋಟಲಿ ನಾಲ್ಕು ತಿಂಗಳದ ಹಣ ಪೆಂಡಿಂಗ್ ಉಳಿಯುತ್ತೆ. ಒಟ್ಟಾರೆಯಾಗಿ ನಮಗೆ ಎಂಟು ಸಾವಿರ ಹಣ ಬರಬೇಕಾಗಿರುವಂಥದ್ದು. ಅದರ ಪೈಕಿ ನಮಗೆ ನಾಲ್ಕು ಸಾವಿರ ಹಣ ಆದ್ರೂ ಈಗ ಸದ್ಯದಲ್ಲಿ ರಿಲೀಸ್ ಆಗಲಿದೆ ಅನ್ನುವಂತಹ ಸೂಚನೆ ಸಿಕ್ಕಿದೆ. ಸೊ ಹಾಗಾದ್ರೆ ಇಂದು ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡೋಣ. ಸ್ವತಃ Laxmi hebbalkar ಅವರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಅನ್ನುವಂಥದ್ದನ್ನ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಟೋಟಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ನೋಡೋಣ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಇವಾಗ ಬಿಡುಗಡೆ ಮಾಡ್ತೀವಿ, ನಾಳೆ ಬಿಡುಗಡೆ ಮಾಡ್ತೀವಿ ಅಂತ ಅಂತ ಇಲ್ಲಿವರೆಗೂ ಕೂಡ ಬಂದಾಗಿದೆ. ಸೊ ಗ್ರಾಮ ಪಂಚಾಯಿತಿಯಿಂದನೂ ಕೂಡ ಹಣ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು Laxmi hebbalkar ಅವರೇ ಸ್ವತಃ ಅಪ್ಡೇಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿಂದನೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಮೌಂಟ್ ಬಂದಿದೆ ಅಂತೆ. ಸುಮಾರು ಬೆಂಗಳೂರು ಹತ್ರ ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ ಹಣ ಹೋಗಿತ್ತಂತೆ. ಅಲ್ಲಿಂದ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಇದರಿಂದ ಏನು ಉಪಯೋಗ ಸರ್ಕಾರಕ್ಕೆ ಗೊತ್ತಿಲ್ಲ, ಆದ್ರೆ ಅವರು ಕೂಡ ಏನ್ ಮಾಹಿತಿ ಕೊಟ್ಟಿಲ್ಲ. ಅಂದ್ರೆ ಗ್ರಾಮ ಪಂಚಾಯಿತಿಗೆ ಯಾಕೆ ಕಳಿಸ್ತಾ ಇದ್ದಾರೆ, ಇದು ನಮಗ್ ಬೇಕಾಗಿರುವಂತದ್ದು. ಡೈರೆಕ್ಟ್ ಆಗಿ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಈ ಉಳಿದ ಎಲ್ಲ ಎಲ್ಲರ ಬ್ಯಾಂಕ್ಗಳಿಗೆ ಡಿಬಿಟಿಗಳಿಗೆ ಪ್ರವೇಶ ಆಗಿ ನಿಮ್ಮ ಖಾತೆಗಳಿಗೆ ಅಮೌಂಟ್ ಜಮಾ ಆಗ್ತಾ ಇತ್ತು. ಆದ್ರೆ ಈಗ ಗ್ರಾಮ ಪಂಚಾಯತಿಗೆ ಕಳಿಸೋದ್ರಿಂದ ಏನು ಉಪಯೋಗ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಮೌಂಟ್ ಬರಲೇಬೇಕಲ್ವಾ? ಇಲ್ಲಪ್ಪ, ಹಣಕಾಸು ಇಲಾಖೆಯಿಂದ ಡೈರೆಕ್ಟ್ ಆಗಿ ಗ್ರಾಮ ಪಂಚಾಯತಿಗೆ ಹಣ ಹೋಗಿ ಅಲ್ಲಿಂದ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಫ್ ಸಿಕ್ಕಂಗ ಆಗ್ತಿತ್ತು, ಸ್ವಲ್ಪ ರೆಸ್ಟ್, ಅಂದ್ರೆ ಅವ್ರಿಗೇನು ಕೆಲಸ ಇರ್ತಿರ್ಲಿಲ್ಲ, ಇದಕ್ಕೆ ಓಕೆ. ಆದ್ರೆ ಮತ್ತೆ ಮಹಿ ಗ್ರಾಮ ಪಂಚಾಯಿತಿಯಿಂದ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಡಿ ಡಿ ಮುಖಾಂತರ, ಡಿ ಬಿ ಟಿ ಮುಖಾಂತರ ಜಮಾ ಮಾಡ್ತಕ್ಕಂಥದ್ದು ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಮತ್ತೆ ಎಲ್ಲ ಮೊದಲು ಇದ್ದಂಗೆನೆ ಆಗಿದೆ.
ಆದ್ರೆ ಅದೊಂದು ಮತ್ತೊಂದು ಆ್ಯಡ್ ಮಾಡ್ಕೊಂಡಿದ್ದಾರೆ, ಯಾಕೆ ಅನ್ನುವಂತಹ ಸೂಚನೆ ಕೊಟ್ಟಿಲ್ಲ. ಸೊ ಅದರಿಂದ ಏನು ಉಪಯೋಗ ಅನ್ನುವಂಥದ್ದು ಕೂಡ ಕೊಟ್ಟಿಲ್ಲ. ನೀವು ಕೇಳ್ತಾ ಇದ್ರೆ ಬಹಳಷ್ಟು ಜನ ಗ್ರಾಮ ಪಂಚಾಯತಿಗೆ ಯಾಕೆ ಹೊಸದು ಆ್ಯಡ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನು ಡೀಟೇಲ್ ಕೊಟ್ಟಿಲ್ಲ. ಆದ್ರೆ ಗ್ರಾಮ ಪಂಚಾಯತಿಗೆ ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಬರುತ್ತೆ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳ ಕೆಲಸ ಕಡಿಮೆ ಆಗತ್ತೆ ಅಂತ ಅನ್ಕೊಂಡ್ರೆ, ಈಗ ನೋಡಿ ಡೈರೆಕ್ಟ್ ಆಗಿ ಗ್ರಾಮ ಪಂಚಾಯತಿಯಿಂದ ನಿಮ್ಮ ಖಾತೆಗಳಿಗೆ ಬರ್ತಾ ಇದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳ ಕೆಲಸ ಕಡಿಮೆ ಆಗತ್ತೆ ಅಂತ ಅನ್ಕೊಳ್ಬಹುದಾಗಿತ್ತು. ಆದ್ರೆ ಅಲ್ಲಿರುವಂತಹ ಅಧಿಕಾರಿಗಳ ಕೆಲಸ ಇರುತ್ತೆ, ಅಷ್ಟೇ ಇರತ್ತೆ. ಯಾಕಂದ್ರೆ ಗ್ರಾ- ಮತ್ತೆ ಗ್ರಾಮ ಪಂಚಾಯತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದ್ರೆ ವಾಪಸ್ ಅವ್ರ ಕೆಲಸ ಮಾಡ್ಲೇಬೇಕಾಗತ್ತಲ್ವಾ. ಸೊ ಹೀಗಾಗಿ ಅಲ್ಲಿಂದ ಏನ್ ಅಷ್ಟೊಂದು ಚೇಂಜಸ್ ಕಂಡು ಬರ್ತಾ ಇಲ್ಲ. ಆದ್ರೆ ಹಣ ಸ್ಪೀಡ್ ಆಗಿ ಜಮಾ ಆಗ್ತಾ ಇರುವಂತದ್ದು ಇಲ್ಲಿ ನಮಗೆ ಕಂಡು ಬರ್ತಾ ಇರುವಂತದ್ದು. ಸರ್ಕಾರಕ್ಕೆ ಆದಷ್ಟು ನಮ್ಮ ಮನವಿ ಇರತ್ತೆ, ಜನರ ಮನವಿ ಕೂಡ ಇರತ್ತೆ, ಆದಷ್ಟು ಬೇಗ ಸ್ಪೀಡ್ ಆಗಿ ಹಣ ಜಮಾ ಮಾಡಿ ಕ್ಲಿಯರ್ ಮಾಡಿ. ಇಲ್ಲಪ್ಪ ಅಂದ್ರೆ ಸರ್ಕಾರಕ್ಕೆ ಇನ್ನೂ ಹೊರೆ ಬೀಳುತ್ತೆ. ಈಗಾಗಲೇ ಸಾಕಷ್ಟು ಇನ್ನು ಕರೆಂಟ್ ಬಿಲ್ಲು ಹೆಚ್ಚಾಗತ್ತೆ ಅನ್ನುವಂತಹ ಸೂಚನೆಗಳು ಕೂಡ ಸಿಗ್ತಾ ಇದೆ. ಈಗಾಗಲೇ ಕರೆಂಟ್ ಬಿಲ್ ಏನ್ ನೀವು ಫ್ರೀಯಾಗಿ ಯೂಸ್ ಮಾಡ್ಕೊಂಡಿದ್ದೀರಿ, ಈಗಾಗಲೇ ಎಸ್ಕಾಮ್ಗಳು ಕೂಡ ಎಲ್ಲ ಎಸ್ಕಾಮ್ಗಳು ಸರ್ಕಾರಕ್ಕೆ ಒಂದು ಅಧಿಸೂಚನೆಯನ್ನ ಕಳಿಸ್ತಾ ಇದ್ದಾವೆ. ಸೊ ಕರೆಂಟ್ ಬಿಲ್ಗಳನ್ನ ಹೆಚ್ಚಳ ಮಾಡಿ ಎನ್ನುವಂತಹ ಸೂಚನೆಯನ್ನ ಕಳಿಸ್ತಾ ಇದ್ದಾರೆ. ಒಂದು ವೇಳೆ current bill free current bill ತೆಗೆದಾಕಿದ್ರಂದ್ರೆ ಮೊದಲು ಎಷ್ಟು ಕರೆಂಟ್ ಬಿಲ್ ಸಿಗ್ತಾ ಇತ್ತು ಅಷ್ಟೇ ಸಿಗೋದಿಲ್ಲ ನಿಮಗೆ, ಇನ್ನೂ ಹೆಚ್ಚು ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಬೆಲೆ ಏರಿಕೆ ಆಗಿ ನಿಮ್ಮ ನಿಮಗೆ ಎಷ್ಟು ಒಂದು ಕರೆಂಟ್ ಬಿಲ್ ಇರ್ತಾ ಇತ್ತು ನೋಡಿ, ಅಷ್ಟೇ ಕರೆಂಟ್ ಬಿಲ್ಲು ನಿಮಗೆ ಇರತ್ತೆ ಅನ್ನುವಂತಹ ಸೂಚನೆ ಸಿಗ್ತಾ ಇರುವಂತದ್ದು. ಈಗ ಮೊದಲು ಹೇಗಿತ್ತು ಅಷ್ಟಿರೋದಿಲ್ಲ, ಹೆಚ್ಚಳ ಆಗತ್ತೆ ಅನ್ನುವಂತಹ ಸೂಚನೆ ಸಿಗ್ತಾ ಇದೆ. ಎಲ್ಲ ಎಸ್ಕಾಮ್ಗಳು ಏನ್ ಮಾಡ್ತಾ ಇದ್ದಾವೆ, ಆ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಸೂಚನೆಯನ್ನ ಕಳಿಸ್ಬಿಟ್ಟು ಬಿಲ್ಗಳನ್ನ ಹೆಚ್ಚಳ ಮಾಡಿ ಅನ್ನುವಂತಹ ಒಂದು ಸೂಚನೆಯನ್ನ ಕಳಿಸ್ತಾ ಇದಾವಂತೆ. ಸೊ ಹಾಗಾದ್ರೆ ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಆ ಒಂದು ಕರೆಂಟ್ ಬಿಲ್ ಬಗ್ಗೆ ಸದ್ಯಕ್ಕೆ ಎಷ್ಟು ಹೆಚ್ಚಳ ಆಗತ್ತೆ, ಎಷ್ಟು ಇಲ್ಲ, ಏನೇನಿದೆ ಮಾಹಿತಿ ಅನ್ನುವಂಥದ್ದನ್ನ ಬೇರೆ ವಿಡಿಯೋದಲ್ಲಿ ನೋಡೋಣ. ಸದ್ಯಕ್ಕೆ ನಾವು ಗೃಹಲಕ್ಷ್ಮಿ ಯೋಜನೆ ಸಂಬಂಧಪಟ್ಟಂತಹ ಯಾವ ಜಿಲ್ಲೆಗಳಿಗೆ ಹಣ ಬರ್ತಕ್ಕಂಥದ್ದು ಅನ್ನುವಂತಹ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಯಾದಗಿರಿ ಆಗಿರ್ಲಿ, ಉತ್ತರ ಕನ್ನಡ ಆಗಿರ್ಲಿ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗತ್ತೆ. ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಡೆಫಿನೆಟ್ಲಿ ಈ ಒಂದು ವಾರದಲ್ಲಿ ನಿಮ್ಗೆ ಕ್ಲಿಯರ್ ಆಗಿರತ್ತೆ ಅನ್ನುವಂತಹ ಸೂಚನೆಯನ್ನ Laxmi hebbalkar ಮೇಡಮ್ ಅವರು ಕೊಟ್ಟಿದ್ದಾರೆ. ಇನ್ನು ನಾಲ್ಕು ದಿನ ಎಂಟು ದಿನ ಅಂತ ಹೇಳ್ತಾ ಬಂದಿದ್ರು, ಕೊನೆಯದಾಗಿ ಆ ದಿನನೂ ಕೂಡ ಬಂದಿದೆ. ಸೊ ಬೇಗನೆ ಹಣ ಜಮಾ ಮಾಡ್ರಿ ಅನ್ನುವಂತಹ ಸೂಚನೆ ನಮ್ಮಿಂದ ಕೂಡ ನಮ್ಮಿಂದ ಕೂಡ ಸರ್ಕಾರಕ್ಕೆ ಇರತ್ತೆ. ಆದಷ್ಟು ಬೇಗ ಸರ್ಕಾರ ಎಲ್ಲರ ಖಾತೆಗೆ ಸ್ಪೀಡಾಗಿ ಹಣ ಜಮಾ ಮಾಡಬೇಕು ಅನ್ನುವಂತಹ ಒಂದು ಅನಿಸಿಕೆಯನ್ನ ಕೊಟ್ಟಿದ್ದೀವಿ. ಈಗ ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದೆ. ಆದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.